ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಅದಕ್ಕೆ ಇವಾಗ ಅಮ್ಮನೂರಿಗೆ ಹೋಗಿದ್ರಿ, ಸ್ವಲ್ಪ ಕಣ್ಣಲ್ಲಿ ಕಾಮಣಿ ಆಗ್ಯಾವ ಅಂತ ಅಂದ್ರಲ್ರಿ, ಬಿಳಿ ಕಾಮಣಿ ಆಗ್ಯಾವ ಅಂತ ಅಂದ್ರಿ. ಸ್ವಲ್ಪ ಕಣ್ಣದು ಭಾಳ ಮಕ್ಕೋತಾ ಇದ್ರಿ, ನಾನು ಭಾಳ ಸುಸ್ತಾಗ್ತಾಯಿತ್ತು. ಅದಕ್ಕಾಗಿ ನಮ್ಮೂರಲ್ಲಿ ನೋಡ್ತಾರೆ ರೀ, ಅದಕ್ಕೆ ತೋರಿಸಿ ನೋಡಿದ್ರೆ ಬಿಳಿ ಕಾಮಣಿ ಆಗ್ಯಾವ ಅಂತ ಅಂದ್ರು ರೀ ಅಜ್ಜಿ. ಅದ್ರ ಸಲುವಾಗಿ ಅಮ್ಮನೂರಿಗೆ ಹೋಗಿ ತೋರಿಸ್ಕೊಂಡ್ಬಿಟ್ಟು ಬಂದ್ರಾಯ್ತು ಅಂತೇಳಿ ಊರಿಗೆ ಹೋಗ್ತಾ ಇದ್ದೀನಿ ರೀ. ಅಮ್ಮನೂರಿಗೆ ತೋರಿಸ್ಕೊಂಡು ಇವಾಗ ಊರಿಗೆ ಬರ್ಬೇಕು ರೀ. ಮತ್ತು ನಾನು ನಮ್ಮ ಮನೆಯವ್ರನ್ನೂ ಕೆಲ್ಸಕ್ಕೆ ಹೋಗ್ತಾರಲ್ರಿ, ನಾನು ಅಲ್ಲೇ ಹೋಗಿ ಕುಂತ್ರೆ ಹಂಗೆ ಅಂತೇಳಿ ಒಂದು ಎರಡು ದಿವಸ ಇದ್ದರೆ ಮತ್ತು ಬರ್ತೀನಿ ರೀ. ಇದಿಲ್ಲ ಅಂದ್ರೆ ಅವತ್ತಿಂದ ಅವತ್ತೇ ಹೊಳ್ಳಿ ಬರ್ತೀನಿ ರೀ. ಅವತ್ತಿಂದ ಅವತ್ತೇ ಕೊಟ್ಟರು ಅಂದ್ರೆ ಅದಕ್ಕೆ ಅವು ಗೋಲಿ ತಂದ್ರೆ ಆಯಿತು, ಕಣ್ಣ ಕಾಮಣಿ ಆಗ್ಯಾವಲ್ಲ ರೀ, ಹಾಗಾಗಿ ಅವು ತೊಗೊಂಡು ಬಂದ್ರೆ ಆಯ್ತು ಅಂತೇಳಿ ತರಾಕ ನಡ್ದೀನಿ ರೀ ಅವ್ರ ಊರಿಗೆ. ಅದಕ್ಕೆ ನಾನು ಆರಾಮ ಇರಲಿಲ್ಲ ರೀ ಸ್ನೇಹಿತರೆ, ನನಗಂತೂ ಭಾಳ ಭಾಳ ಆರಾಮಿಲ್ಲ ರೀ. ಅದು ಅಪೆಂಡಿಕ್ಸ್ ಆಪ್ರೇಷನ್ ಮಾಡ್ಕೊಂಡು ಹಿಡ್ದು ಯಾಕನೋ ಗೊತ್ತಿಲ್ಲ ರೀ, ಆರಾಮೇ ಇರ್ಲಾಗ್ಯದ ರೀ. ಅದಕ್ಕೆ ನೋಡಿರಿ ಇವಾಗ ಕಣ್ಣಲ್ಲಿ ಕಾಮಣಿ ಆದರೆ ಹೆಂಗೆ ಕೊಡ್ತಾರೆ ಗೋಲಿ ಅಂತೇಳಿ ನೋಡ್ಬೋದು ರೀ. ಅಷ್ಟು ಎಷ್ಟೊಂದು ಗೋಲಿ ಮಾಡ್ಯಾರ ಅಂತೇಳಿ ಮೂರು ಗೋಲಿ ಮಾಡ್ಯಾರ ರೀ. ಒಂದು ಗೋಲಿ ನಾನು ಇವತ್ತು ಬೆಳಗ್ಗೆನೆ ನುಂಗೀನಿ ರೀ, ಶುಕ್ರವಾರ ದಿವ್ಸ ನುಂಗೀನಿ ನೋಡಿರಿ. ಇದು ಇನ್ನೂ ಎರಡು ಐತ್ರಿ, ಇನ್ನು ಆಯ್ತಾರ ಮಂಗಳವಾರ ನುಂಗ್ಬೇಕಂತ್ರಿ. ಅದಕ್ಕೆ ಏನು ಕೂಡ ತಿನ್ನಬಾರ್ದು ರೀ, ಹಸಿ ಹೊಟ್ಟೆ ಖಾಲಿ ಹೊಟ್ಟೆಯಿಂದನೇ ನೀರು ತೊಗೊಂಡ್ಬಿಟ್ಟು ಒಂದು ಗೋಲಿ ಇದು ನುಂಗ್ಬೇಕು ರೀ. ನುಂಗಿದ್ರೆ ಕಣ್ಣನ ಕಾಮಣಿ ಎಲ್ಲ ಕಡಿತಾವಂತ ಹೇಳ್ಯಾರ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ಅದಕ್ಕೆ ಇವಾಗ ಅಣ್ಣ ಮನೆಗೆ ಬಂದೆ ರೀ. ಅಮ್ಮನ ಮನೆಯಿಂದ ಅವತ್ತು ಒಂದೇ ದಿನ ಉಳಿದ್ರಿ, ಮರುದಿನ ಬಂದುಬಿಟ್ರಿ ನಾನು. ಅದಕ್ಕೆ ಅನ್ನ ಮಾಡಿದ್ದೀನಿ ರೀ ಇವಾಗ ಅಷ್ಟೇ ಸ್ವಲ್ಪ ಅನ್ನ ಮಾಡೀನಿ ರೀ. ಇನ್ನೂ ರಾಸನ ಅದು ತರಬೇಕು ರೀ, ಅಕ್ಕಿ ಖಾಲಿ ಆಗ್ಬಿಟ್ಟಿವ್ರಿ, ಸ್ವಲ್ಪ ಸ್ವಲ್ಪ ಇತ್ತು. ಅದಕ್ಕೆ ಸಣ್ಣ ಬೊಗಣಿಲ್ಲ ಇದ್ದಷ್ಟು ಅನ್ನ ಮಾಡಿದೆ ರೀ. ಕಿಚ್ಚು ಭಾಳ ಆಗ್ಯದ ರೀ. ಅದಕ್ಕೆ ಈ ಕಡೆ ಸ್ವಲ್ಪ ಟಮ್ಟೆನ್ ಸಾರು ಸೋದಕ್ಕೆ ಮಾಡೀನಿ ರೀ, ಗಟ್ಟಿ ಮಾಡೀನಿ ರೀ ಪಲ್ಯ ಸ್ವಲ್ಪ ಉಣ್ಣಕ್ಕಂತೇಳಿ. ಹಾಗೆ ಬರೋ ಮುಂದೆ ಮಾವಿನಕಾಯಿ ತಂದಿದ್ದಲ್ಲ ರೀ, ಸ್ವಲ್ಪ ಸಿಕ್ಕಣಿ ಸುದಕ್ಕೆ ಮಾಡಿ ನೋಡಿರಿ. ಸಿಕ್ಕಣಿ ಒಂದು ಸ್ವಲ್ಪ ಮಾಡೀನಿ, ಟಮ್ಟೆ ಪಲ್ಯ ಒಂದು ಸ್ವಲ್ಪ ಮಾಡೀನಿ ರೀ. ಅದಕ್ಕೆ ಮಕ್ಕಳು ಉಣ್ತೀನಿ ಅಂದ್ರಲ್ಲ ರೀ, ಹಾಗಾಗಿ ಅವರಿಗೆ ಉಳ್ಳಾಕ ಕೊಟ್ರಾಯ್ತು ಅಂತೇಳಿ ಅವರಿಗೆ ಪಲ್ಯ ಅದು ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ವೀಡಿಯೋಸ್ ಮಾಡ್ಬೇಕಂತ ಭಾಳ ಇದು ರೀ ಸ್ನೇಹಿತರೆ, ಆದ್ರೆ ಜಾಸ್ತಿ ಮಂದಿ ವೀಡಿಯೋಸ್ ನಮ್ಮ ವೀಡಿಯೋಸ್ನ ಇಷ್ಟಪಡೋದಿಲ್ಲ, ಜಾಸ್ತಿ ಲೈಕ್ನೂ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ನನಗೂ ಭಾಳ ಬೇಜಾರಾಗ್ಬಿಡ್ತು ರೀ. ನಾನು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ, ಪ್ಲೀಸ್ ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ಎಲ್ಲರೂ ಕೂಡ ಬೆಳಿಬೇಕಂತ ನಾನು ಕೇಳ್ಕೊತೀನಿ ರೀ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ಇದೆ ಸ್ನೇಹಿತರೆ. ಅದಕ್ಕೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಅದಕ್ಕೆ ಒಂದು ರೊಟ್ಟಿ ಕೊಟ್ಟೆ ರೀ, ಒಂದೇ ಸಾಕಂದ್ರಿ ನನ್ನ ಮಗ ರೊಟ್ಟಿ. ಒಂದಿಷ್ಟು ಟಮ್ಟೆ ಪಲ್ಯ ಹಚ್ಚಿದ್ದೀನಿ ರೀ ಅವನಿಗೆ. ಒಂದೆರಡು ಮೆಣ್ಸಿನ್ಕಾಯಿ ತಿಂತಾನಂತೇಳಿ ಕೊಟ್ಟೆ ರೀ, ತಿಂತಾನೆ ಏನು ಮಾಡ್ತಾನೆ ರೀ. ಹುರ್ದು ಹುರಿದಿದ್ರು ಒಂದು ಎರಡು ಮೆಣ್ಸಿನ್ಕಾಯಿ. ಅದಕ್ಕೆ ದಣಿ ಅಂತೂ ಭಾಳ ಸಣ್ಣ ಆಗ್ಬಿಟ್ಟದ್ರಿ ಸ್ನೇಹಿತರೆ. ಅದಕ್ಕೆ ಅವ್ರಿಗೆ ಉಳ್ಳಾಕೆಲ್ಲ ಕೊಟ್ಟು ನೋಡಿರಿ ಬಸ್ ಎಲ್ಲ ಎಷ್ಟೊಂದು ಅಷ್ಟು ಐದು ರಸದ ಅಂತೇಳಿ ಅಮ್ಮನ ಊರಿಂದ ಬರಟಿವಿ ನೋಡ್ರಿ ಹೆಂಗದ ಅಂತೇಳಿ. ಮತ್ತು ನಾಳೆ ಸಿಗ್ತೇನೆ ರೀ, ಎಲ್ಲರಿಗೆ ನಮಸ್ಕಾರ.